ಇಲ್ಲಿ ತೋರಿಸ್ತಾ ಇರೋ ಫ್ರೇಮ್ನಲ್ಲಿ ಒಂದು ಜೀವಿ ಇದೆ ಅಂದ್ರೆ ಕೆಲವರಿಗೆ ಅಚ್ಚರಿ ಆಗ್ಬೋದು. ಹಾಗಾದ್ರೆ ಯಾವ ಜೀವಿ ಅಂತೇಳಿ ನಾನು ಹತ್ರ ಹೋದ ಹಾಗೆ ನಿಮಗೆ ಅಂದಾಜು ಸಿಗ್ಬೋದು. ನೋಡಿ, ಇದು ಒಂದು ಜೀವಿ. ಅನುಮಾನ ಆಗ್ತಾ ಇರ್ಬೋದು ಕೆಲವರಿಗೆ, ಹೌದಾ ಎಲೆ ಹುಳು ಇರ್ಬೋದಾ, ಆದ್ರೆ ನಿಜವಾಗ್ಲೂ ಎಲೆ ಇದ್ದಂಗೆ ಇದೆಯಾ ಅಂತೇಳಿ. ಆದ್ರೆ ನಾವು ಗಮನಿಸಿದ್ರೆ ನೋಡಿ, ಇಲ್ಲಿ ಎಲೆ ಹುಳ ಇದೆ. ಇದು ಏನು ಅಂದ್ರೆ ಹಸಿರು ಎಲೆಗಳ ನಡುವೆ ತಾನೂ ಕೂಡ ಎಲೆಯಾಗಿಯೇ ಇರುತ್ತೆ, ಎಲೆಗಳ ಬಣ್ಣದಲ್ಲೇ ಇರುತ್ತೆ. ಇದಕ್ಕೆ ಕಾರಣ ಬಹುತೇಕರಿಗೆ ತಿಳಿದಿರಬಹುದು. ಏನು ಅಂದ್ರೆ ಈ ಎಲೆ ಹುಳುಗಳು ನಡೆಯುವಾಗ ಈ ಪಕ್ಷಿಗಳು ಅಥವಾ ಬೇರೆ ಯಾವುದಾದ್ರೂ ಪ್ರಾಣಿ ಇದನ್ನ ಗಮನಿಸಿ ಹಿಡಿದು ತಿನ್ನುವಂತ ಸಾಧ್ಯತೆ ಇರುತ್ತೆ. ಅದರಿಂದ ತಪ್ಪಿಸ್ಕೊಳ್ಳೋ ಸಲುವಾಗಿ ಏನ್ ಮಾಡುತ್ತೆ ಅಂದ್ರೆ ಇದು ತಾನು ಕೂಡ ಒಂದು ಎಲೆ ಅನ್ನೋ ರೀತಿಯಲ್ಲೇ ನಟನೆ ಮಾಡಿಕೊಂಡು ಇದ್ದು ಬಿಡುತ್ತೆ. ನಿಜಕ್ಕೂ ಇದು ಒಂದು ಪ್ರಕೃತಿಯ ಅಚ್ಚರಿಗಳಲ್ಲಿ ಒಂದು. ಯಾಕಂದ್ರೆ ಎಲೆಯ ಗಮನಿಸಬಹುದು ನೀವು, ಅದು ಆಯ್ಕೊಳ್ಳೋ ಎಲೆ ಯಾವ ರೀತಿ ಇರುತ್ತೆ ಅಂದ್ರೆ ಸಾಮಾನ್ಯವಾಗಿ ಅದರ ಬಣ್ಣ ಇರುತ್ತೆ. ತುಂಬಾ ಹಸಿರಿದ್ರೆ ಅದು ಕೂಡ ಹಸಿರಾಗೇ ಇರುತ್ತೆ. ಆಮೇಲೆ ಈ ಒಣ ಎಲೆಗಳಿದ್ರೆ ಈ ಒಣ ಎಲೆಗಳ ರೀತಿಯಂತಹ ಹುಳುಗಳನ್ನು ಕೂಡ ನಾವು ಕಾಣ್ತೀವಿ. ನಿಜಕ್ಕೂ ಮತ್ತೆ ಮತ್ತೆ ಆಶ್ಚರ್ಯ ಆಗೋದು, ಆ ಒಂದು ಜೀವಿಗೆ ಯಾರು ನೀನು ಇದೇ ರೀತಿ ಬಣ್ಣ ಇದೆಯಾ, ಇದೇ ರೀತಿ ಬಣ್ಣ ಇದೆಯಾ ಅಂತ ಯಾರು ಹೇಳ್ಕೊಟ್ರು ಅಂತ ಆಶ್ಚರ್ಯ ಆಗತ್ತೆ. ಎಲ್ಲರೂ ಕನ್ನಡಿಲಿ ನೋಡ್ಕೊಂಡ್ ಬಂದಿರ್ತಾವ ಅಂತೇಳಿ. ನೋಡಿ, ಈಗ ನಾವು ಗಮನಿಸ್ಬೋದು ಇದರ ಕಾಲುಗಳನ್ನ, ಕಣ್ಣುಗಳನ್ನ ಎಲ್ಲವನ್ನ ಕೂಡ ನಾವು ಗಮನಿಸ್ಬೋದು. ಈ ಒಂದು ಅಚ್ಚರಿಯನ್ನ ನಾವು ಗಮನಿಸಬೇಕು. ಜೊತೆಗೆ ಈ ಪ್ರಕೃತಿಯಲ್ಲಿ ಇವೆಲ್ಲ ಇದ್ದಾಗಲೇ ನಿಜವಾಗ್ಲೂ ಅರ್ಥ ಬರೋದು. ಅವುಗಳ ಉಳುವಿನ ಬಗ್ಗೆ ಕೂಡ ನಾವು ಗಮನವನ್ನ ನೀಡಬೇಕು.